वो जब तक राष्ट्रीय उद्देश्य पूरा नहीं कर लेंगे तब तक विश्राम से नहीं बैठेंगे, तब तक आराम से नहीं बैठेंगे। अध्यक्ष महोदय, मैं अपना त्याग पत्र राष्ट्रपति महोदय को देने जा रहा हूं।
1948ರಲ್ಲಿ ಗಾಂಧಿ ಹತ್ಯೆಯ ನಂತರ RSS ಮೇಲೆ ನಿಷೇಧ ಹೇರುವವರಿಗೆ ಡಾಕ್ಟರ್ ಹೆಡಗವಾರ್ ಅವರಿಗಾಗ್ಲಿ ಅವರ ಉತ್ತರಾಧಿಕಾರಿಯಾಗ್ಲಿ ಗುರೂಜಿ ಗೋಳವಲ್ಕರ್ ಅವರಿಗಾಗ್ಲಿ ರಾಜಕೀಯ ಪಕ್ಷ ಬೇಕು ಅಂತ ಅನ್ಸಿರ್ಲಿಲ್ಲ. ಆದ್ರೆ ಹಿಂದೂ ಮಹಾಸಭಾದಲ್ಲಿ ಸಾರ್ವರ್ಕರ್ ಜೊತೆ ಗುದ್ದಾಡಿ ಸುಸ್ತಾಗಿದ್ದ ಬಂಗಾಳಿ ಭದ್ರಲೋಕದ ಶ್ಯಾಮ್ ಪ್ರಸಾದ್ ಮುಖರ್ಜಿಯವರು ಗುರೂಜಿಯವರ ಮನವೊಲಿಸಿದಾಗ ನಾನು 5 ಬಂಗಾರದ ಗಟ್ಟಿಗಳನ್ನು ನಿಮ್ಮ ಕೈಗೆ ಕೊಡ್ತೀನಿ ಅಂತ ಗುರೂಜಿಯವರು ದೀನಾ ದಯಾಳ್ ಉಪಾಧ್ಯಾಯ, ನಾನಾಜಿ ದೇಶ್ಮುಖ್, ಬಲರಾಜ್ ಮುಧೋಕ್, ಬಾಬು ಸಾಹೇಬ್ ಸೊಹಾನಿ ಮತ್ತು ಸುಂದರ್ ಸಿಂಗ್ ಭಂಡಾರಿ ಎಂಬ 5 RSS ಸಂಘಕ್ಕೆ ಎರವಲು ಕೊಡ್ತಾರೆ. ಆದ್ರೆ 1952ರ ಮೊದಲ ಚುನಾವಣೆಯಲ್ಲೇ ಪ್ರಸಾದ್ ಮುಖರ್ಜಿಯವರ ಬಂಗಾಳಿ ಹಿಂದಿನ ಜನರು ಸ್ವೀಕರಿಸ್ತಾರೆ ಅನ್ನೋದು ದೀನದಯಾಳ್ ಉಪಾಧ್ಯಾಯರ ಗಮನಕ್ಕೆ ಬಂದ. ಆಗ ಅವರ ಕಣ್ಣಿಗೆ ಬಿದ್ದವರೇ RSS Panchajanya ಮತ್ತು ರಾಷ್ಟ್ರಧರ್ಮ ಪ್ರತಿಕ್ರಿಯೆ ಉಪ ಸಂಪಾದಕರಾಗಿದ್ದಂತ 27 ವರ್ಷದ ಅಟಲ್ ಬಿಹಾರಿ ವಾಜಪೇಯಿ ಅವರು. ಆಗಿನಿಂದಲೇ ವಾಜಪೇಯಿ ಅವರು ಶ್ಯಾಮ್ ಪ್ರಸಾದರ ಭಾಷಣದ ಹಿಂದಿ ಅನುವಾದಕರಾಗಿ ಉತ್ತರ ಪ್ರದೇಶ, ಬಿಹಾರ, ರಾಜನ ಮತ್ತು ಮಧ್ಯಪ್ರದೇಶದಲ್ಲಿ ಜನಪ್ರಿಯರಾಗೋಕೆ ಶುರುವಾಗ್ತಾರೆ 27 ವರ್ಷ ಇದ್ದಾಗಲೇ. ಇನ್ನು ಪಂಚಮಸಾಲಿ ಮೀಸಲಾತಿ ಸಾಧ್ಯನಾ? ಸಮುದಾಯದವರು ಅಧ್ಯಯನವನ್ನು ನಡೆಸಿದ್ರೆ ತಲೆ ಬಿಸಿ ಇರುತ್ತಾ? ಅಂದ್ರೆ ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಅಡ್ವಾಣಿಯವರು ಆವಾಗಲೇ ಫಿದಾ ಆಗಿದ್ರು. 1952ರ ಮೊದಲ ಚುನಾವಣೆಯಲ್ಲಿ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರೊಂದಿಗೆ ರೈಲಿನಲ್ಲಿ ದಿಲ್ಲಿಯಿಂದ ರಾಜಸ್ಥಾನದ ಕೋಟಕ್ಕೆ ಅಟಲ್ ಬಿಹಾರಿ ಬಂದಿಳಿದಂತ ಸಂದರ್ಭದಲ್ಲಿ ಅವರನ್ನ ಸ್ವಾಗತ ಮಾಡೋದಕ್ಕೆ ನಿಲ್ದಾಣಕ್ಕೆ ಒಬ್ಬ ಒಳ್ಳೆ ಇಂಗ್ಲಿಷ್ ಮಾತನಾಡುವಂತ ಸಿಂಧಿ ಯುವಕ ಬಂದಿರ್ತಾನೆ. ಅವರೇ ಆಗ ಅಲ್ಲಿ ನಗರ RSS ಪ್ರಚಾರಕರಾಗಿದ್ದ ಲಾಲಕೃಷ್ಣ ಅಡ್ವಾಣಿ. 60 ವರ್ಷಗಳ ನಂತರ ಸ್ವತಃ ಅಡ್ವಾಣಿಯವರೇ ಮೊದಲ ಭಾಷಣ ಕೇಳಿಯೇ ನಾನು ಮಂತ್ರಮುಗ್ಧನಾಗಿ ಬಿಟ್ಟೆ. ಅದೇನು ಭಾಷೆ ನಡುವಿನ ಮೌನ, ಕವಿತೆಗಳ ಬಳಕೆ, ನಾನು ಅವತ್ತು ಅವರನ್ನ ನಾಯಕ ಅಂತ ಒಪ್ಕೊಂಡವನು ಇವತ್ತು ಅವರನ್ನೇ ಅನುಸರಿಸ್ತಾ ಇದ್ದೀನಿ. ಬರೀ ಇಂಗ್ಲಿಷ್ ಭಾಷಣ ಮಾಡ್ತಾ ಇದ್ದಂತ ನಾನು ಅಟಲ್ ಅವರ ಭಾಷಣವನ್ನ ಕೇಳಿ ಕೇಳಿ ಮುಂದೆ ಕಷ್ಟಪಟ್ಟು ಹಿಂದಿಯಲ್ಲಿ ಭಾಷಣವನ್ನ ಮಾಡೋದಕ್ಕೆ ಕಲಿತೆ ಅಂತ ಬರೆದುಕೊಂಡಿದ್ದಾರೆ. ಅಂದ್ರೆ ಅವರು ಭಾಷಣ ಏನಿದೆ ಅದನ್ನ ಕೇಳಿ ಹಿಂದಿಯಲ್ಲೂ ಕೂಡ ಭಾಷಣ ಮಾಡೋದನ್ನ ನಾನು ಕಲ್ತಿದ್ದೀನಿ, ಬರೀ ಇಂಗ್ಲಿಷ್ನಲ್ಲಿ ಮಾತನಾಡ್ತಾ ಇದ್ದವನು ಅವರು ಆಡಿದಂಥ ಹಿಂದಿಯಲ್ಲಿ ಮಾತನಾಡಿದಂಥ ಒಂದು ಭಾಷಣ ಏನಿದೆ ಅದನ್ನ ಕೇವಲ ಒಂದೇ ಬಾರಿ ನೋಡಿ ಅವರು ಆಡಿದಂಥ ಒಂದು ಭಾಷೆಗಳು, ಆ ಒಂದು ಮೌನ, ಆ ಒಂದು ಕವಿತೆಗಳು ಅದೆಲ್ಲವೂ ಕೂಡ ನನಗೆ ಅತಿ ಹೆಚ್ಚು ಇಷ್ಟ ಆಯಿತು. ಅದಾದ ನಂತರ ನಾನು ಕೂಡ ಹಿಂದಿಯಲ್ಲಿ ಭಾಷಣ ಮಾಡೋದಕ್ಕೆ ಕಲಿತೆ ಅಂತ ಹೇಳಿ ಅವರು ಬರ್ಕೊಂಡಿರುವಂಥದ್ದು. ಆದ್ರೆ ಅಟಲ್ ಬಿಹಾರಿಯವರಿಗೆ ಕೋಟಾಗೆ ಹೋಗಿದ್ದು ನೆನಪಾದ್ರೂ ಮೊದಲ ಬಾರಿ ಅಡ್ವಾಣಿಯವರ ಭೇಟಿ ನೆನಪಿರ್ಲಿಲ್ವಂತೆ. ಅಂದ್ರೆ ಯಾವಾಗ ನಾನು ಅಡ್ವಾಣಿಯವರನ್ನ ಭೇಟಿ ಮಾಡಿದೆ, ಯಾವ ಸಂದರ್ಭದಲ್ಲಿ ಭೇಟಿ ಮಾಡಿದೆ, ನನ್ನ ಮತ್ತೆ ಅಡ್ವಾಣಿಯವರ ಭೇಟಿ ಯಾವಾಗ ಆಯಿತು, ಅದು ಯಾವುದೂ ಕೂಡ ನೆನಪಿರ್ಲಿಲ್ಲ. ಕೋಟಾಗೆ ಅಡ್ವಾಣಿಯವರು ಹೋಗಿದ್ದು ಸತ್ಯ, ವಾಜಪೇಯಿಯವರು ಹೋಗಿದ್ದು ಸತ್ಯ, ಅದೆಲ್ಲ ಕೂಡ ನೆನಪಿದೆ. ಆದ್ರೆ ಅಡ್ವಾಣಿಯವರನ್ನ ಭೇಟಿ ಮಾಡಿದ್ದು ಮಾತ್ರ ನೆನಪಿರ್ಲಿಲ್ಲ. ಆದ್ರೆ ಒಂದಂತೂ ಸತ್ಯ, ಪಂಡಿತ್ ನೆಹರು, ಸರ್ದಾರ್ ವಲ್ಲಭಾಯಿ ಪಟೇಲ್ ನಂತರ ತುಂಬಾ ವೈರುಧ್ಯಗಳು, ಭಿನ್ನ ಅಭಿಪ್ರಾಯಗಳ ನಡುವೆಯೂ ಕೊನೆವರೆಗೆ ಜೊತೆಗೆ ಕೆಲಸ ಮಾಡಿದಂತ ಜೋಡಿ ಅಂದ್ರೆ ಅದು ಅಟಲ್ ಅಡ್ವಾಣಿಯವರದು. ಅಂದ್ರೆ ಒಂದಷ್ಟು ಜನ ಒಂದಷ್ಟು ವರ್ಷಗಳ ಕಾಲ ಸುದೀರ್ಘವಾಗಿ ಒಟ್ಟಾಗಿ ಕೆಲಸವನ್ನ ಮಾಡಿದ್ರು. ಆ ಒಂದು ಸಾಲಿನಲ್ಲಿ ನೆಹರು ಮತ್ತೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಬರ್ತಾರೆ. ಅವ್ರ ನಂತರ ತುಂಬಾ ಅತಿ ಹೆಚ್ಚಾಗಿ ಒಂದಷ್ಟು ವೈರುಧ್ಯಗಳು, ಭಿನ್ನ ಅಭಿಪ್ರಾಯಗಳ ನಡುವೆಯೂ ಕೂಡ ಕೊನೆಯವರೆಗೆ ಜೊತೆಯಾಗಿ ನಿಂತು ಕೆಲಸ ಮಾಡಿದಂತ ಜೋಡಿ ಅಂದ್ರೆ ಅದು ಅಟಲ್ ಮತ್ತು ಅಡ್ವಾಣಿಯವರ ಜೋಡಿ ಅಂತಾನೆ ಹೇಳ್ಬೋದು. ಇನ್ನು ಗುರುವನ್ನ ಎಂದೂ ಕೂಡ ಮರೀಲಿಲ್ಲ ವಾಜಪೇಯಿ ಅವರು. 1953ರ ಜೂನ್ 23ರಂದು ಕಾಶ್ಮೀರದಲ್ಲಿ ಗೃಹ ಬಂಧನದಲ್ಲಿದ್ದ 51 ವರ್ಷದ ಶ್ಯಾಮ್ ಪ್ರಸಾದ್ ಮುಖರ್ಜಿ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಡ್ತಾರೆ. 1954ರಲ್ಲಿ ನೆಹರು ತಂಗಿ ವಿಜಯಲಾ ಪಂಡಿತ್ ಅವರ ನಿಧನದ ಕಾರಣದಿಂದ ಲಖನ್ ಕ್ಷೇತ್ರಕ್ಕೆ ಉಪಚುನಾವಣೆ ಕೂಡ ಎದುರಾಗುತ್ತೆ. ಆಗ ದೀನದಯಾಳ ಉಪಾಧ್ಯಾಯರು ಅಟಲಿಗೆ ಟಿಕೆಟ್ ಅನ್ನ ಕೊಡ್ತಾರೆ. ಅಂದ್ರೆ ಯಾವಾಗ ನೆಹರು ಅವರ ಸಹೋದರಿ ತೀರ್ಕೋತಾರೆ, ಆ ನಂತರ ಅಲ್ಲಿ ಉಪಚುನಾವಣೆಯನ್ನ ಮಾಡಬೇಕಾಗತ್ತೆ. ಆ ಒಂದು ಲಖನ್ ಕ್ಷೇತ್ರಕ್ಕೆ ಉಪಚುನಾವಣೆಯ ಅವಶ್ಯಕತೆ ಬೀಳುತ್ತೆ. ಆ ಉಪಚುನಾವಣೆಗೆ ದಯಾಳ್ ಉಪಾಧ್ಯಾಯರು ಏನ್ ಮಾಡ್ತಾರೆ, ಅಟಲ್ ಬಿಹಾರ್ ವಾಜಪೇಯಿ ಅವರಿಗೆ ಟಿಕೆಟ್ ಅನ್ನ ಕೊಡ್ತಾರೆ ಆ ಒಂದು ಕ್ಷೇತ್ರದಿಂದ ಸ್ಪರ್ಧೆಯನ್ನ ಮಾಡೋದಿಕ್ಕೆ. ಆದ್ರೆ ಹೀನಾಯವಾಗಿ ಸೋತ ವಾಜಪೇಯಿ ಅವರು ಮೂರನೇ ಸ್ಥಾನಕ್ಕೆ ಇಳಿತಾರೆ. ಅಂದ್ರೆ ಆ ಒಂದು ಕ್ಷೇತ್ರದಲ್ಲಿ ಅಟಲ್ ಅವರಿಗೆ ಗೆಲುವು ಸಿಗೋದಿಲ್ಲ, ಸೋಲಾಗುತ್ತೆ. ಆ ಸೋಲಾದ ನಂತರ ಒಂದು ಲಖನೌ ಕ್ಷೇತ್ರದಲ್ಲಿ ಅಟಲ್ ಅವರಿಗೆ ಸೋಲಾಗುತ್ತೆ. ಆದ್ರೆ ಅಟಲ್ ಹಿಂದಿ ಭಾಷಣದ ಬಗ್ಗೆ ಹಿಂದಿ ನಾಡಿನಲ್ಲಿ ಚರ್ಚೆ ಆಗೋದಕ್ಕೆ ಶುರು ಆಗುತ್ತೆ. 3 ವರ್ಷದ ನಂತರ 1957ರಲ್ಲಿ ದೀನ್ ದಯಾಳರು ಉತ್ತರ ಪ್ರದೇಶದ ಮಥುರಾ, ಬಲರಾಮಪುರ ಮತ್ತು ಲಕ್ನೋ ಹೀಗೆ ಮೂರೂ ಕ್ಷೇತ್ರಗಳಿಂದಲೂ ಕೂಡ ಅಟಲ್ಗೆ ಟಿಕೆಟ್ ಅನ್ನ ಕೊಡ್ತಾರೆ. ಯಾವಾಗ ಅವರು ಲಕ್ನೋ ಉಪಚುನಾವಣೆಯಲ್ಲಿ ಸೋತ್ರೋ ಅದಾದ ನಂತರ ಉತ್ತರ ಪ್ರದೇಶದ ಮಥುರಾ, ಬಲರಾಂಪುರ ಮತ್ತು ಲಕ್ನೋ ಹೀಗೆ ಮೂರು ಕ್ಷೇತ್ರಗಳಿಂದಲೂ ಕೂಡ ಅಟಲ್ ಅವರಿಗೆ ಟಿಕೆಟ್ ಅನ್ನ ಕೊಡ್ತಾರೆ. ಎರಡೂ ಕಡೆ ಸೋತ 33 ವರ್ಷದ ಅಟಲ್ ಮುಸ್ಲಿಂ ಜಮೀನುದಾರರು ಮತ್ತು ಹಿಂದೂ ರೈತ ಕಾರ್ಮಿಕ ಬಾಹುಳ್ಯದ ಬಲರಾಮಪುರ ಕ್ಷೇತ್ರದಿಂದ ಮೊದಲ ಬಾರಿ ಆಯ್ಕೆಯಾಗಿ ಸಂಸತ್ತನ್ನ ಪ್ರವೇಶವನ್ನ ಮಾಡ್ತಾರೆ. ಅಂದ್ರೆ ಅವರಿಗೆ ಮೂರು ಕ್ಷೇತ್ರದಲ್ಲಿ ಟಿಕೆಟ್ ಅನ್ನ ಕೊಟ್ಟಿರ್ತಾರೆ. ಮೂರು ಕ್ಷೇತ್ರದಲ್ಲಿ ಟಿಕೆಟ್ ಅನ್ನ ಕೊಟ್ಟಿದ್ರೆ ಅವರು ಎರಡೂ ಕ್ಷೇತ್ರದಲ್ಲಿ ಸೋಲ್ತಾರೆ, ಆದ್ರೆ ಬಲರಾಮಪುರ ಕ್ಷೇತ್ರದಿಂದ ಗೆಲ್ತಾರೆ. ಮೊದಲನೇ ಬಾರಿಗೆ ಬಲರಾಮಪುರ ಕ್ಷೇತ್ರದಿಂದ ಗೆಲ್ತಾರೆ. ಮೂರು ಕ್ಷೇತ್ರದಲ್ಲಿ ಟಿಕೆಟ್ ಕೊಟ್ಟಿದ್ರು ಕೂಡ ಎರಡು ಕ್ಷೇತ್ರದಲ್ಲಿ ಅವರಿಗೆ ಸೋಲಾಗುತ್ತೆ. ನಂತರ ಮೂರನೇ ಕ್ಷೇತ್ರ ಬಲರಾಂಪುರ ಏನಿದೆ ಅದರಲ್ಲಿ ಗೆದ್ದು ಸಂಸತ್ತನ್ನ ಪ್ರವೇಶವನ್ನ ಮಾಡ್ತಾರೆ ಅಟಲ್ ಬಿಹಾರಿ ವಾಜಪೇಯಿ ಅವರು. ತನ್ನ ರಾಜಕೀಯ ಜೀವನವನ್ನ ರೂಪಿಸಿದಂತ ದೀನ್ ದಯಾಳ್ ಉಪಾಧ್ಯಾಯರ ಬಗ್ಗೆ ಅಟಲ್ ಅವರಿಗೆ ಎಷ್ಟು ಶ್ರದ್ಧೆ ಇತ್ತು ಅಂದ್ರೆ ಅವರ ಕೊನೆಗಾಲದವರೆಗೂ ಕೂಡ ಕೋಣೆ ಮತ್ತು ಮೇಜಿನ ಮೇಲೆ ಗುರುವಿನ ಫೋಟೋ ಕಾಣದಿದ್ರೆ ಬೇಸರವನ್ನ ಗೊಳ್ತಾ ಇದ್ರಂತೆ ಅಟಲ್ ಅವರು. ಅಂದ್ರೆ ಅವರು ಎಷ್ಟು ದಿನಗಳವರೆಗೆ ಇದ್ರು ಅಷ್ಟು ದಿನಗಳವರೆಗೆ ಅವರ ಒಂದು ರೂಮು ಮತ್ತೆ ಅವರ ಒಂದು ಮೇಜಿನ ಮೇಲೆ ಅವರ ಗುರುವಿನ ಫೋಟೋ ಯಾವಾಗ್ಲೂ ಇರಬೇಕಿತ್ತು. ಒಂದು ವೇಳೆ ಒಂದು ಕ್ಷಣ ಏನಾದ್ರೂ ಅವರ ಫೋಟೋ ಕಾಣ್ಲಿಲ್ಲ ಅಂತ ಹೇಳಿದ್ರೆ ಇವರು ಬೇಜಾರನ್ನ ಮಾಡ್ಕೊಳ್ತಾ ಇದ್ರು. ಯಾಕಂದ್ರೆ ಇವರ ಒಂದು ಭವಿಷ್ಯವನ್ನ ರೂಪಿಸಿದಂಥವ್ರು ದೀನಾ ದಯಾಳ್ ಅವರು, ಅವರ ಗುರುಗಳು. ಹಾಗಾಗಿ ಅವರ ಫೋಟೋವನ್ನ ಸದಾ ನೋಡುವಂತ ಬಯಕೆ ಕೂಡ ಇವರಿಗಿತ್ತು. ಹಾಗಾಗಿ ಅವರ ಕೋಣೆ ಮತ್ತೆ ಮೇಜಿನ ಮೇಲೆ ಯಾವಾಗ್ಲೂ ಕೂಡ ಅವರ ಫೋಟೋ ಇರ್ತಾ ಇತ್ತು. ಇನ್ನು ಅಟಲ್ ಅವರಿಗೆ ವಿಶ್ವಾಸ ಇದ್ದಿದ್ದು ಇಬ್ಬರ ಮೇಲೆ ಮಾತ್ರ. 1951ರಲ್ಲಿ ಶ್ಯಾಮ್ ಪ್ರಸಾದ್ ಅವರಿಗೆ ಹಿಂದಿ ಅನುವಾದಕರಾಗಿ ಅಟಲ್ ಅವರನ್ನ ದೀನಾ ದಯಾಳರು ಪಾರ್ಟಿಗೆ ಕರೆದುಕೊಂಡು ಬಂದ್ರು. ಅದೇ ರೀತಿ 1957ರಲ್ಲಿ ಅದೇ ದೀನ್ ದಯಾಳರ ಪಾರ್ಟಿಗೆ ಒಂದು ಆಂಗ್ಲ ಮುಖ ಬೇಕಂತ ಅಡ್ವಾಣಿಯವರನ್ನ ಕರೆದುಕೊಂಡು ಬಂದು ಅಟಲ್ ಸಂಸದೀಯ ಸಹಾಯಕ್ಕೆ ನೇಮಕವನ್ನ ಮಾಡ್ತಾರೆ. ಅಂದ್ರೆ ಹಿಂದಿ ವಿಚಾರವಾಗಿ ದೀನ್ ದಯಾಳ್ ಅವರು ಅಟಲ್ ಅವರನ್ನ ಕರ್ಕೊಂಡೋಗ್ತಾರೆ ಒಂದು ಪಾರ್ಟಿಗೆ. ಅದೇ ರೀತಿ 1957ರಲ್ಲಿ ದೀನ್ ದಯಾಳ್ ಅವರ ಪಾರ್ಟಿಗೆ ಒಬ್ರು ಆಂಗ್ಲ ಅಂದ್ರೆ ಒಂದು ಇಂಗ್ಲಿಷ್ನಲ್ಲಿ ಮಾತನಾಡುವಂಥವ್ರು, ಆ ಭಾಷೆಯನ್ನ ಚೆನ್ನಾಗಿ ಬಲ್ಲಂಥವ್ರು ಬೇಕು ಅನ್ನೋ ಕಾರಣಕ್ಕಾಗಿ ದೀನ್ ದಯಾಳ್ ಅವರ ಪಾರ್ಟಿಗೆ ಅಡ್ವಾಣಿಯವರನ್ನ ಅಟಲ್ ಬಿಹಾರಿ ವಾಜಪೇಯಿ ಅವರು ಕರ್ಕೊಂಡು ಬರ್ತಾರೆ. ಇನ್ನು ಅವರನ್ನ ಕರ್ಕೊಂಡು ಬಂದ ಅಟಲ್ ಅವರು ಸಂಸದೀಯ ಸಹಾಯಕ್ಕೆ ನೇಮಕವನ್ನ ಮಾಡ್ತಾರೆ ಅಡ್ವಾಣಿಯವರನ್ನ. ಮೊದಲು ಕೆಲ ದಿನ ಅಟಲ್ ಅವರ ಅಧಿಕೃತ ನಿವಾಸ 30 ರಾಜೇಂದ್ರ ಪ್ರಸಾದ್ ರೋಡ್ನಲ್ಲಿದ್ದಂತ ಅಡ್ವಾಣಿ ನಂತರ ರಾಮಲೀಲಾ ಮೈದಾನದ ಹತ್ತಿರ ಒಂದು ಕೋಣೆಯನ್ನ ಬಾಡಿಗೆಗೆ ಪಡ್ಕೊಂಡು ಇರೋದಕ್ಕೆ ಶುರು ಮಾಡ್ಕೋತಾರೆ.
1958ರ ದಿಲ್ಲಿ ಮುನ್ಸಿಪಾಲ್ ಚುನಾವಣೆಯಲ್ಲಿ ಜನಸಂಘ ಮತ್ತು ಕಮ್ಯುನಿಸ್ಟ್ ನಡುವಿನ ಮೈತ್ರಿ ನಂತರವೂ ಪಾರ್ಟಿ ಹೀನಾಯವಾಗಿ ಸೋತಾಗ ಬೇಸರಗೊಂಡು ಅಟಲ್ ಮತ್ತು ಅಡ್ವಾಣಿ ಇಬ್ಬರೂ ಸೇರಿ ದಿಲ್ಲಿ ಕನಾಟ್ ಪ್ಲೇಸ್ನಲ್ಲಿರುವಂತಹ ರೀಗಲ್ಗೆ ಹೋಗಿ ರಾಜ್ ಕಪೂರ್ ಮತ್ತು ಮಾಲಾ ಸಿನ್ಮಾರ ಫೀರ್ ಸುಬಹ ಹೋಗಿ ಚಿತ್ರವನ್ನ ನೋಡ್ತಾ ಕುಳಿತಿದ್ರಂತೆ. ಅಂದ್ರೆ ಯಾವಾಗ ಮತ್ತೆ ಅವರಿಬ್ರಿಗೂ ಸೋಲಾಗುತ್ತೆ, ಅದು ಹೀನಾಯವಾಗಿ ಸೋಲಾಗುತ್ತೆ, ಅತಿ ಹೆಚ್ಚು ಅಂತರದಿಂದನೇ ಕೂಡ ಸೋಲಾಗುತ್ತೆ. ಆದ ಕಾರಣ ಅವರಿಬ್ರು ಕೂಡ ಮೂವಿಯನ್ನ ವೀಕ್ಷಣೆಯನ್ನ ಹೋಗಿ ಮಾಡ್ತಾ ಇದ್ರು ಅಂತ ಕೂಡ ಹೇಳಿದ್ದಾರೆ. ಆದ್ರೆ ಇಬ್ರು ಕನಾಟ್ ಪ್ಲೇಸ್ನಲ್ಲಿರುವಂತ ರೀಗಲ್ಗೆ ಹೋಗಿ ರಾಜ್ ಕಪೂರ್ ಮತ್ತು ಮಾಲಾ ಅವರ ಒಂದು ಮೂವಿ ಏನಿದೆ ಆ ಮೂವಿಯನ್ನು ನೋಡ್ತಾ ಕುಳಿತಿದ್ರು. ಇನ್ನು 1972ರಲ್ಲಿ ಜನಸಂಘವನ್ನ ಜನತಾ ಪಾರ್ಟಿಯಲ್ಲಿ ವಿಲೀನ ಮಾಡಬೇಕು ಅನ್ನೋ ಪ್ರಸಂಗ ಬಂದಾಗ ಅಟಲ್ಜಿ ಅವರು ಹೇಳಿದ್ರಂತೆ, ಇದು ದೀನ್ ದಯಾಳರ ತಪಸ್ಸಿನ ಫಲದಿಂದ ಬೆಳೆದ ಪಾರ್ಟಿ, ಇದನ್ನ ವಿಲೀನಗೊಳಿಸೋದಕ್ಕೆ ನನಗೆ ಒಪ್ಪಿಗೆ ಇಲ್ಲ. ಆದ್ರೆ ಅಡ್ವಾಣಿಯವರ ರಾಜಕೀಯ ದೂರದೃಷ್ಟಿಕೋನದ ಬಗ್ಗೆ ವಿಶ್ವಾಸ ಇರೋದ್ರಿಂದ ಮಾತ್ರ ನಾನು ಒಪ್ಪಿಗೆಯನ್ನ ಕೊಡ್ತೀನಿ ಅಂತ ಅಟಲ್ ಅವರಿಗೆ ಅಪರಿಮಿತ ವಿಶ್ವಾಸ ಇದ್ದಿದ್ದು ಇವ್ರ ಮೇಲೆ, ಅಡ್ವಾಣಿಯವ್ರ ಮೇಲೆ. ಅಂದ್ರೆ ಅವರಿಗೆ ಆ ಒಂದು ಪಕ್ಷವನ್ನ ಬೇರೊಂದು ಪಕ್ಷದ ಜೊತೆ ವಿಲೀನವನ್ನ ಮಾಡೋದಕ್ಕೆ ಇಚ್ಛೆ ಇರಲಿಲ್ಲ, ಅದಕ್ಕೆ ಅವರ ಒಪ್ಪಿಗೆ ಕೂಡ ಇರಲಿಲ್ಲ. ಆದ್ರೆ ಅವ್ರಿಗೆ ಅಡ್ವಾಣಿಯವರ ಮೇಲೆ ಇಂಥ ವಿಶ್ವಾಸ ಇತ್ತು ಅಂತ ಇದ್ರಲ್ಲೇ ಗೊತ್ತಾಗುತ್ತೆ. ಯಾವುದಕ್ಕೂ ಒಪ್ಕೊಳ್ದೆ ಇರುವಂತ ಅಟಲ್ ಅವರು ಅವರ ಒಂದು ಅಡ್ವಾಣಿಯವರ ಒಂದು ದೂರದೃಷ್ಟಿ ಏನಿದೆ ಆ ದೂರದೃಷ್ಟಿಯಿಂದ ಅವರಿಗಿದ್ದ ಒಂದು ರಾಜಕೀಯ ದೂರದೃಷ್ಟಿಯನ್ನ ನೋಡಿ ಆ ಒಂದು ಪಕ್ಷವನ್ನ ವಿಲೀನ ಮಾಡೋದಕ್ಕೆ ಅವರು ಒಪ್ಪಿಗೆಯನ್ನ ಸೂಚನೆಯನ್ನ ಕೊಟ್ಟೆ ನಾನು ಅವರಿಗಿದ್ದಂಥ ದೂರದೃಷ್ಟಿಯನ್ನ ನೋಡಿ ಅಂತ ಕೂಡ ಹೇಳ್ಕೊಂಡಿರುವಂಥದ್ದು. ಅಂದ್ರೆ ಇವರಿಗೆ ಇಬ್ಬರು ವ್ಯಕ್ತಿಗಳ ಮೇಲೆ ಅತಿ ಹೆಚ್ಚಾಗಿ ವಿಶ್ವಾಸ ಇದ್ದಂಥದ್ದು ಒಂದು ಅಡ್ವಾಣಿಯವರ ಮೇಲೆ, ಇನ್ನೊಬ್ಬರ ಮೇಲೆ ಅಂದ್ರೆ ಅದು ಅವರ ಗುರು ಆದಂತ ದೀನದಯಾಳರು. ಇಬ್ಬರು ವ್ಯಕ್ತಿನ ಮಾತ್ರ ಅತಿ ಹೆಚ್ಚಾಗಿ ಅಟಲ್ ಅವರು ನಾನು ನಂಬ್ತಾ ಇದ್ದಂಥ ವ್ಯಕ್ತಿಗಳು ಇವರಿಬ್ಬರೇ ಅಂತ ಹೇಳ್ಕೊಂಡಿರೋದು. ಅದರಲ್ಲಿ ಒಬ್ರು ಇವರ ಗುರುಗಳಾದಂಥ ದೀನ್ ದಯಾಳ್ ಅವರು, ಇನ್ನೊಬ್ರು ಅಟಲ್ ಅವರ ಶಿಷ್ಯರಾದಂಥ ಲಾಲ್ ಕೃಷ್ಣ ಅಡ್ವಾಣಿ. ಇವರಿಬ್ಬರನ್ನ ಅತಿ ಹೆಚ್ಚಾಗಿ ನಂಬ್ತಾ ಇದ್ದಿದ್ದು ಅಟಲ್ ಅವರು. ಯಾಕಂದ್ರೆ ಅವರ ನಂಬಿಕೆ ಎಂಥದ್ದು ಅಂತ ಇದ್ರಲ್ಲೇ ಗೊತ್ತಾಗುತ್ತೆ. ಅವರು ಆ ಒಂದು ಪಕ್ಷವನ್ನ ವಿಲೀನ ಮಾಡೋದಕ್ಕೆ ಒಪ್ತೇ ಇದ್ದವರು. ಅಡ್ವಾಣಿಯವರ ಒಂದು ರಾಜಕೀಯ ದೂರದೃಷ್ಟಿ ಏನಿದೆ ಆ ದೂರದೃಷ್ಟಿಯನ್ನ ಗಮನಿಸಿ ಆ ಒಂದು ಪಕ್ಷವನ್ನ ವಿಲೀನ ಮಾಡ್ಕೊಳ್ಳೋದಕ್ಕೆ ಒಪ್ಕೋತಾರೆ ಅಂದ್ರೆ ಅವರವರ ಮೇಲೆ ಎಂತ ವಿಶ್ವಾಸ ಇದೆ ಅಂತ ಅದ್ರಲ್ಲೇ ಗೊತ್ತಾಗುತ್ತೆ. ಇನ್ನು ಒಂದಷ್ಟು ನೆಹರು ಅವರು ಅಟಲ್ ಅವರ ವಿಚಾರವಾಗಿ ಒಂದಷ್ಟು ಭವಿಷ್ಯವನ್ನ ಹೇಳಿದ್ರು. ಕೊನೆಗೂ ಆ ಒಂದು ಭವಿಷ್ಯ ನಿಜವಾಯಿತು ಅನ್ನುವಂಥ ಮಾತುಗಳು ಕೂಡ ಇದೆ. 1952ರಲ್ಲಿ 33 ವರ್ಷದ ಅಟಲ್ ಬಿಹಾರಿ ಲೋಕಸಭಾ ಪ್ರವೇಶವನ್ನ ಮಾಡಿದಾಗ 4 ಸಂಸದರನ್ನ ಮಾತ್ರ ಹೊಂದಿದ್ದಂತ ಜನಸಂಘಕ್ಕೆ ಸ್ಪೀಕರ್ ಅವರು ಮಾತನಾಡೋದಕ್ಕೆ ಹೆಚ್ಚು ಸಮಯವನ್ನ ಕೊಟ್ಟಿರ್ಲಿಲ್ವಂತೆ. ಆಗ ಬೇಸರಗೊಂಡು ನಾನು ಸಮಯ ಕೊಡದೇ ಇರೋದಕ್ಕೆ ಪ್ರತಿಭಟಿಸಿ ವಾಕೌಟ್ ಮಾಡ್ತೇನೆ ಅಂತ ಅಟಲ್ ಹೊರಗೆ ಕೂಡ ಹೋಗಿದ್ರಂತೆ. ಅಂದ್ರೆ ಸಂಸತ್ತಿನಲ್ಲಿ ಮಾತನಾಡೋದಕ್ಕೆ ಅವಕಾಶ ಸಿಗ್ತೇ ಇದ್ದಾಗ ಬೇಜಾರ್ ಮಾಡಿಕೊಂಡು ನಾನು ಅದರಿಂದ ವಾಕೌಟ್ ಮಾಡ್ತೀನಿ ಅಂತ ಹೇಳಿ ಅಟಲ್ ಅವರು ಹೊರಗೆ ಕೂಡ ಹೋಗಿದ್ರು ಅಂತ ಹೇಳ್ತಾರೆ. ಆದರೆ 1958ರಲ್ಲಿ ಯಾವಾಗ ಅಟಲ್ ವಿದೇಶ ನೀತಿ ಬಗ್ಗೆ ಹಿಂದಿಯಲ್ಲಿ ಮಾತನಾಡಿದ್ರು, ಪಂಡಿತ್ ನೆಹರು ಕೂಡ ಅಟಲ್ ಬಗ್ಗೆ ಸದನದಲ್ಲೇ ಪ್ರಶಂಸೆಯನ್ನ ವ್ಯಕ್ತಪಡಿಸ್ತಾರೆ. ಅಂದ್ರೆ ವಿದೇಶದ ನೀತಿಗಳ ಬಗ್ಗೆ ಹಿಂದಿಯಲ್ಲಿ ಯಾವಾಗ ಅವರು ಸದನದಲ್ಲೇ ಮಾತನಾಡಿದ್ರು, ಅದೇ ಸದನದಲ್ಲಿ ನೆಹರು ಅವರು ಕೂಡ ಅಟಲ್ ಅವರಿಗೆ ಪ್ರಶಂಸೆಯನ್ನ ವ್ಯಕ್ತಪಡಿಸಿದ್ದಾರೆ. ಅದೇ ವರ್ಷ ಸೋವಿಯತ್ ಪ್ರಧಾನಿ ನಿಖಿತಾ ಕ್ರುಶ್ಚೇವ್ ದಿಲ್ಲಿಗೆ ಬಂದಾಗ ನೆಹರು ಅವರು ವಾಜಪೇಯಿ ಅವರನ್ನ ಕೂಡ ಔತಣಕೂಟಕ್ಕೆ ಆಹ್ವಾನಿಸಿ ಮುಂದೆ ಪ್ರಧಾನಿಯಾಗುವ ಸಾಮರ್ಥ್ಯ ಇರುವ ನಾಯಕ ಅಂತ ಅವರಿಗೆ ಪರಿಚಯವನ್ನ ಕೂಡ ಮಾಡಿಕೊಟ್ಟಿದ್ರಂತೆ. ಆಗ ನಿಖಿತ ನಗುತ್ತಾ, ಹಾಗಿದ್ರೆ ಈತ ಇಲ್ಲೇನು ಮಾಡ್ತಾ ಇದ್ದಾನೆ, ನಮ್ಮಲ್ಲಾಗಿದ್ರೆ ಗುರೇವ್ ಅಂದ್ರೆ ಜೈಲ್ಗೆ ಹಾಕ್ತಾ ಇದ್ವು ಅಂತ ತಮಾಷೆಯನ್ನ ಮಾಡಿದ್ರಂತೆ. 1978ರಲ್ಲೇ ಜನತಾ ಪಾರ್ಟಿ ಅಧಿಕಾರಕ್ಕೇರಿದ ಸಂದರ್ಭದಲ್ಲಿ ವಿದೇಶ ಸಚಿವರಾಗಿ ಅಟಲ್ಜಿ ಅಧಿಕಾರವನ್ನ ಸ್ವೀಕರಿಸಲು ಸೌತ್ ಬ್ಲಾಕ್ ಕಚೇರಿಗೆ ಬಂದಾಗ ಯಾವಾಗ್ಲೂ ಕಾಣ್ತಾ ಇದ್ದಂತ ಪಂಡಿತ ನೆಹರು ಫೋಟೋ ಕಾಣ್ಲಿಲ್ವಂತೆ. ಆಗ ಸಿಡಿಮಿಡಿಗೊಂಡಂತ ಅಟಲ್ಜಿ ಮೊದಲು ನೆಹರು ಫೋಟೋವನ್ನ ಹಾಕಿ ಆಮೇಲೆ ನಾನು ಅಧಿಕಾರವನ್ನ ಸ್ವೀಕಾರ ಮಾಡ್ತೀನಿ ಅಂತ ಹೇಳಿ ಅಲ್ಲೊಂದಷ್ಟು ಜನ ಅಧಿಕಾರಿಗಳನ್ನ ಕೂಡ ತರಾಟೆಗೆ ತೆಗೆದುಕೊಂಡಿದ್ರಂತೆ. ಇದು ಅವರು ಒಂದಷ್ಟು ಜನರ ಮೇಲೆ ಇಟ್ಟಿರುವಂತಹ ಗೌರವ, ಅವರು ಅವರಿಗೆ ಕೊಡುವಂತ ಒಂದಷ್ಟು ಗೌರವ ಮರ್ಯಾದೆಗಳು ಇದೆಲ್ಲದರಲ್ಲೂ ಕೂಡ ಕಾಣಿಸುತ್ತೆ. ಇವರ ಬಗ್ಗೆ ಮಾತನಾಡೋದಕ್ಕೆ ಇನ್ನೂ ಬಹಳಷ್ಟಿದೆ. ಒಂದು ಸ್ಮಾಲ್ನ ಬ್ರೇಕ್ ನಂತರ ಮತ್ತೆ ಮುಂದುವರಿಯುತ್ತೆ.
ಸುದ್ದಿ ಅಂದ್ರೆ ಕೇವಲ ಸದ್ದು ಮಾಡುವುದಲ್ಲ.
ಸುದ್ದಿಯಷ್ಟೇ ಅಲ್ಲ, ಸುದ್ದಿಯ ಸುತ್ತಮುತ್ತ ಏನಾಗ್ತಿದೆ ಅನ್ನೋದು ಅಷ್ಟೇ ಮುಖ್ಯ.
ಸಾಮಾಜಿಕ ಜವಾಬ್ದಾರಿ, ಜನಪರ ಕಾಳಜಿ ಇಲ್ಲದಿದ್ರೆ
ಅದು ಸುದ್ದಿ ವಾಹಿನಿಯೇ ಅಲ್ಲ,
ನಾವೇ ಮೊದಲಲ್ಲ,
ನಮ್ಮಲ್ಲೇ ಮೊದಲಲ್ಲ.
ಆದರೆ ಪ್ರಾಮಾಣಿಕತೆ ಹಾಗೂ ಜವಾಬ್ದಾರಿಯ ವಿಚಾರದಲ್ಲಿ ನಮ್ಮದು ಸದಾ ಅಗ್ರಸ್ಥಾನದ ಪ್ರಯತ್ನ.
ಮತ್ತೆ ಹೊಸ ರೂಪ ಹಾಗೂ ಹೊಸ ಪ್ರಸ್ತುತಿಯೊಂದಿಗೆ
ನಿಮ್ಮ ಮುಂದೆ Mayura News.
ನಿಖರ ಸುದ್ದಿ, ಪ್ರಖರ ವರದಿ.
ನಿಮ್ಮ ಕಣ್ಣ ತುಂಬ ಸಮಾಜದ ಪ್ರತಿಬಿಂಬ ಮಯೂರ ನ್ಯೂಸ್ ಮೂಲಕ.
ಇದು ನಿಮ್ಮದೇ ವೇದಿಕೆ, ನಿಮ್ಮದೇ ಹಾರೈಕೆ.
Mayura news.
ಇನ್ನು ಅಟಲ್ಜಿ ಅವರನ್ನ ಅನೇಕ ಬಾರಿ ಪತ್ರಕರ್ತರು ಕೇಳಿದಂತಹ ಒಂದಷ್ಟು ಪ್ರಶ್ನೆಗಳು ಕೂಡ ಇದೆ. ಅವರು ಅವರ ಜೀವನದ ಬಗ್ಗೆ ಒಂದು ಲವ್ ಸ್ಟೋರಿ, ಆ ಒಂದು ವಿಚಾರಗಳು ಏನಾದರೂ ಇತ್ತಾ ಅಂತ ಪತ್ರಕರ್ತರು ಕೇಳಿದಾಗ, ನಾನು ಅವಿವಾಹಿತ ಹೌದು, ಆದರೆ ಬ್ರಹ್ಮಚಾರಿಯಲ್ಲ ಅಂತ ಹೇಳ್ಕೊಂಡಿದ್ರಂತೆ ಅಟಲ್ ಅವರು. 1945ರಲ್ಲಿ ಹಿಂದಿ ಹೆಚ್ಚು ಮಾತನಾಡ್ತಾ ಇದ್ದ ಬಡ ಹಿನ್ನೆಲೆಯಿಂದ ಬಂದಿದ್ದಂತ ಅಟಲ್ ಅವರಿಗೆ ಗ್ಯಾಲಿಯರ್ನ ಕಾಲೇಜಿನಲ್ಲಿ ಓದುವಾಗ ಇಂಗ್ಲಿಷ್ನಲ್ಲಿ ಹರಳು ಹುರಿದಂತೆ ಮಾತನಾಡ್ತಾ ಇದ್ದಂತ ಕಾಶ್ಮೀರಿ ಪಂಡಿತ ಕುಟುಂಬದ ಹಿನ್ನೆಲೆಯಿಂದ ಬಂದಿದ್ದ ಇಂದಿರಾ ಗಾಂಧಿ ರಕ್ತ ಸಂಬಂಧಿಯಾಗಿದ್ದ ರಾಜಕುಮಾರಿ ಎಂಬ ಸುಂದರ ಯುವತಿ ಜೊತೆ ಗೆಳೆತನ ಇತ್ತು, ಆಕರ್ಷಣೆಯೂ ಇತ್ತು. ಆದ್ರೆ ಎಂದೂ ಕೂಡ ಒಬ್ಬರಿಗೊಬ್ರು ಪ್ರೇಮ ನಿವೇದನೆಯನ್ನ ಮಾಡ್ಕೊಂಡಿರ್ಲಿಲ್ಲ. ಮುಂದೆ 1962ರ ಆಸುಪಾಸು ಸಂಸದರಾಗಿ ಅಟಲ್ ಬಿಹಾರಿ ವಾಜಪೇಯಿ ಅವರು ದಿಲ್ಲಿಯಿಂದ ರಾಮಜಸ್ ಕಾಲೇಜಿಗೆ ಭಾಷಣಕ್ಕೆ ಹೋದಾಗ ಪ್ರೊಫೆಸರ್ ಬಜ್ನಾಥ್ ಕೌಲ್ ಪರಿಚಯ ಆಗಿ ಅವರ ಮನೆಗೆ ಊಟಕ್ಕೆ ಹೋದಾಗ ಗೊತ್ತಾಗುತ್ತೆ ಈ ಒಂದು ವಿಚಾರ. ಅವರ ಶ್ರೀಮತಿ ಬೇರಾರು ಅಲ್ಲ, ತನ್ನ ಸ್ನೇಹಿತೆ ರಾಜಕುಮಾರಿ ಅಂತ ಆ ಒಂದು ಸಂದರ್ಭದಲ್ಲಿ ಗೊತ್ತಾಗುತ್ತೆ. ಅಲ್ಲಿವರೆಗೂ ಕೂಡ ಅವ್ರಿಗೆ ಗೊತ್ತಿರೋದಿಲ್ಲ. ಯಾವಾಗ ಅವರ ಒಂದು ಊಟಕ್ಕೆ ಕರೀತಾರೆ ಆ ಒಂದು ಸಂದರ್ಭದಲ್ಲಿ ಅವರ ಮನೆಗೆ ಹೋದಾಗ ಇವರ ಅಟಲ್ ಅವರ ಸ್ನೇಹಿತನೇ ಅವರ ಧರ್ಮಪತ್ನಿ ಅನ್ನೋದು ಅಲ್ಲಿ ಗೊತ್ತಾಗುತ್ತೆ.
ಆದರೆ ಕೆಲ ವರ್ಷಗಳಲ್ಲಿ ಪ್ರೊಫೆಸರ್ ತೀರ್ಕೊಂಡಾಗ ಭಾವುಕ ಅಟಲ್ ಬಿಹಾರಿಯವರು ರಾಜ್ಕುಮಾರಿ ಅವರ ಮಗಳು ನಮಿತಾರನ್ನ ದತ್ತು ತೆಗೆದುಕೊಂಡು ರಾಜಕುಮಾರಿಯವರನ್ನ ಕೂಡ ತಮ್ಮ ಮನೆಯಲ್ಲೇ ಇರೋದಕ್ಕೆ ಆಹ್ವಾನಿಸ್ತಾರೆ. ಬಲರಾಜ್ ಮುದೋಕ್, ನಾನಾಜಿ ದೇಶಮುಖ ಸೇರಿದಂತೆ ಕೆಲವರು ಗುರೂಜಿಯವರಿಗೆ ದೂರನ್ನು ತೆಗೆದುಕೊಂಡು ಹೋದರೂ ಕೂಡ ಅಟಲ್ಜಿಯವರು ರಾಜಕುಮಾರಿ ಕುಟುಂಬವನ್ನ ನಡುನೀರಿನಲ್ಲಿ ಕೈ ಬಿಡೋದಕ್ಕೆ ಒಪ್ಪಲಿಲ್ಲ. ಅನೇಕರು ಹೇಳುವ ಪ್ರಕಾರ ಹಿಂದುತ್ವವಾದಿಯಾಗಿ ರಾಜಕೀಯಕ್ಕೆ ಬಂದಂತ ಅಟಲ್ಜಿ ಉದಾರವಾದಿ ಚಿಂತಕರಾಗಿ ಹೊರಳಲು ರಾಜಕುಮಾರಿ ಕೌಲ್ ಅವರ ಪ್ರಭಾವ ಕೂಡ ಸಾಕಷ್ಟು ಇತ್ತು. ಅಂದ್ರೆ ಅವರ ಒಂದು ಗೆಳತಿಯನ್ನ ಒಂದಷ್ಟು ಸಂಕಷ್ಟದ ಪರಿಸ್ಥಿತಿಯಲ್ಲಿ ಕೈ ಬಿಡೋದಕ್ಕೆ ಅವರು ನಿರಾಕರಿಸ್ತಾರೆ. ಅಂದ್ರೆ ಅವರ ಮಗಳನ್ನ ಮತ್ತು ಅವರನ್ನ ನೋಡ್ಕೊಳ್ಳುವಂತ ಜವಾಬ್ದಾರಿಯನ್ನ ತಗೊಳ್ಳುವ ನಿಟ್ಟಿನಲ್ಲಿ ಅಟಲ್ ಅವರು ಇರ್ತಾರೆ. ಆದ್ರೆ ಅದಕ್ಕೆ ಕೆಲವೊಂದಷ್ಟು ವಿರೋಧಗಳು ಕೂಡ ವ್ಯಕ್ತ ಆಗುತ್ತೆ. ಆ ಒಂದು ಸಂದರ್ಭದಲ್ಲಿ ಯಾವುದಕ್ಕೂ ಕೂಡ ಅಟಲ್ ಅವರು ತಲೆಯನ್ನ ಕೆಡಿಸ್ಕೊಂಡಿರೋದಿಲ್ಲ. ಇನ್ನು 1980ರಲ್ಲಿ ಜನತಾ ಪಾರ್ಟಿ ವಿಂಘಟನೆಯಾಗಿ ಭಾರತೀಯ ಜನತಾ ಪಾರ್ಟಿ ಆದಾಗ ಅದರ ಮೊದಲ ಅಧ್ಯಕ್ಷರಾಗಿದ್ದು ಕೂಡ ಅಟಲ್ ಬಿಹಾರಿ ವಾಜಪೇಯಿ ಅವರೇ. ಅಂದ್ರೆ ಯಾವಾಗ ಜನತಾ ಪಾರ್ಟಿ ವಿಘಟನೆ ಆಯಿತು, ವಿಭಜನೆ ಆಯಿತು, ಆಗ ಭಾರತೀಯ ಜನತಾ ಪಾರ್ಟಿ ಆದಾಗ ಅದರ ಮೊದಲ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದು ಕೂಡ ಅಟಲ್ ಅವರೇ. ಹಿಂದುತ್ವವಾದಿ ಪಾರ್ಟಿ ಗಾಂಧಿ ಪ್ರಣೀತ ಸಮಾಜವಾದವನ್ನ ಒಪ್ಕೊಂಡ ನಂತರ 1984ರಲ್ಲಿ ಇಂದಿರಾ ಹತ್ಯೆಯ ನಂತರ ಗೆದ್ದಿದ್ದು ಎರಡೇ ಎರಡು ಸ್ಥಾನ ಮಾತ್ರ. ಸಹಜವಾಗಿ ಅಟಲ್ ಅವರನ್ನ ತೆಗೆದು ಲಾಲಕೃಷ್ಣ ಅಡ್ವಾಣಿಯವರನ್ನ ಅಧ್ಯಕ್ಷರನ್ನಾಗಿ ಮಾಡಲಾಯಿತು. ರಾಮ ಮಂದಿರ ಆಂದೋಲನ ಶುರುವಾಗಿ ಅಡ್ವಾಣಿಯವರು ರಾತ್ರೋರಾತ್ರಿ ಹಿಂದೂ ಹೃದಯ ಸಾಮ್ರಾಟರಾದ್ರೆ ಅಟಲ್ ಬಿಹಾರಿಯವರು ಪಾರ್ಟಿಯಲ್ಲಿ ಏಕಾಂಗಿಯಾಗ ತೊಡಗಿದ್ರು. ಅಂದ್ರೆ ಅಡ್ವಾಣಿಯವರು ರಾತ್ರೋರಾತ್ರಿನೇ ಹಿಂದೂ ಹೃದಯ ಸಾಮ್ರಾಟರಾಗ್ತಾರೆ. ಯಾವಾಗ ಇವರನ್ನ ಅಧ್ಯಕ್ಷರನ್ನಾಗಿ ಮಾಡ್ತಾರೆ ಆಗ ಅವರಿಗೆ ಒಂದಷ್ಟು ಸ್ಥಾನಮಾನಗಳು ಸಿಗುತ್ತೆ. ಅಡ್ವಾಣಿಯವರಿಗೆ ಅವ್ರಿಗೂ ಒಂದಷ್ಟು ಹೆಸರುಗಳು ಸಾಮಾನ್ಯವಾಗಿ ಬರುತ್ತೆ. ಒಂದು ಒಳ್ಳೆಯ ಹೆಸರನ್ನ ಮಾಡಿರುವಂತ ರಾಜಕಾರಣಿ ಕೂಡ ಹೌದು. ಇದೀಗ ಹಿರಿಯ ರಾಜಕಾರಣಿ ಅಂತಾನೆ ಹೇಳ್ತೀವಿ ನಾವು ಲಾಲ್ ಕೃಷ್ಣ ಅಡ್ವಾಣಿಯವರನ್ನ ಬಿಜೆಪಿಯ ಭೀಷ್ಮ ಅಂತ ಹೇಳಿ ಕೂಡ ಕರಿತೀವಿ ನಾವು. ಆ ಒಂದು ಸಂದರ್ಭದಲ್ಲಿ ಏನಾಗಿತ್ತು ಅಂದ್ರೆ, ಅವರು ಯಾವಾಗ ಸಾಮ್ರಾಟರಾಗ್ತಾರೆ, ಆಂದೋಲನ ಶುರುವಾದಾಗ ಆ ರೀತಿ ಯಾವಾಗ ಕಾಣಿಸ್ಕೋತಾರೆ, ಅವಾಗ ಅಟಲ್ ಬಿಹಾರಿಯವರು ಪಾರ್ಟಿಯಲ್ಲಿ ಏಕಾಂಗಿ ಆಗಿ ತೊಡಗ್ತಾರೆ. ಎಲ್ಲಿಯವರೆಗೆ ಆ ರೀತಿ ಅವ್ರಿಗೆ ಅನ್ಸುತ್ತೆ ಅಂದ್ರೆ, ರಾಮರಥ ಯಾತ್ರೆಯಿಂದ ಅಟಲ್ ಯಾವಾಗ ದೂರ ಉಳಿತಾರೆ, ಉತ್ತರ ಪ್ರದೇಶದ ಕಲ್ಯಾಣ್ ಸಿಂಗ್ರಿಗೂ ಅಟಲ್ ಬಿಹಾರಿಗೂ ಅಲ್ಲೊಂದು ಒಂದಷ್ಟು ಜಗಳಗಳು ಶುರು ಆಗುತ್ತೆ. ಗುಜರಾತ್ನಲ್ಲಿ ಅಟಲ್ ಆಪ್ತರಾಗಿದ್ದಂತ ಶಂಕರ್ ಸಿಂಗ್ ವಫೇಲಾ ಅಡ್ವಾಣಿ ಆಪ್ತರಾಗಿದ್ದ ಕೇಶುಭಾಯ್ ಪಟೇಲ್ ಮತ್ತು ನರೇಂದ್ರ ಮೋದಿ ವಿರುದ್ಧ ಬಂಡಿದ್ದು ಪಾರ್ಟಿಯಿಂದ ಹೊರಗಡೆ ಕೂಡ ಹೋಗ್ತಾರೆ. ಆದ್ರೆ 1996ರ ಚುನಾವಣೆಗೆ ಮುಂಚೆ ಜೈನ್ ಹವಾಲಾ ಡೈರಿಯಲ್ಲಿ LKA ಎಂಬ ಮೂರೂ ಅಕ್ಷರಗಳು ಹಣವನ್ನ ಕೊಡ್ಲಾಗಿದೆ ಎಂಬ ಪಟ್ಟಿಯಲ್ಲಿ ಸಿಕ್ಕವೋ ಅವಾಗ ಅಡ್ವಾಣಿ ಚುನಾವಣೆಯನ್ನ ಸ್ಪರ್ಧೆ ಮಾಡೋದಿಲ್ಲ ಅಂತ ಘೋಷಣೆಯನ್ನ ಮಾಡಿಬಿಡ್ತಾರೆ.
ಆಗ 1995ರ ಮುಂಬೈ ಚೌಪಾಡಿ ಅಧಿವೇಶನದಲ್ಲಿ RSS ಅನ್ನ ಬಿಜೆಪಿ ಹಿರಿಯ ನಾಯಕರನ್ನ ಕೂಡ ಕೇಳದೆ ಅಡ್ವಾಣಿಯವರು ಅಟಲ್ ಬಿಹಾರಿ ವಾಜಪೇಯಿ ನಮ್ಮ ಪ್ರಧಾನಿ ಅಭ್ಯರ್ಥಿ ಅಂತ ಘೋಷಣೆಯನ್ನ ಮಾಡಿಬಿಡ್ತಾರೆ. ಅಂದ್ರೆ 1995ರ RSS ಮತ್ತು ಬಿಜೆಪಿ ಹಿರಿಯ ನಾಯಕರು ಯಾರನ್ನೂ ಕೂಡ ಒಂದು ಮಾತನ್ನೂ ಕೂಡ ಕೇಳೋದಿಲ್ಲ ಅಡ್ವಾಣಿ ಅವರು. ಅಂದ್ರೆ ಪ್ರಧಾನಿ ಮಂತ್ರಿಗಳನ್ನ ವಿಚಾರವಾಗಿ ಯಾರು ಅಭ್ಯರ್ಥಿ, ಯಾರನ್ನ ಅಭ್ಯರ್ಥಿಯಾಗಿ ನಿಲ್ಲಿಸಬೇಕು ಅನ್ನೋ ವಿಚಾರವಾಗಿ ಅಡ್ವಾಣಿ ಅವರು ಯಾರನ್ನ ಕೂಡ ಕೇಳೋದಿಲ್ಲ. ಏಕದಂ ಆ ಒಂದು ಅಧಿವೇಶನದಲ್ಲೇ ಡೈರೆಕ್ಟ್ ಆಗಿ ಅಟಲ್ ಬಿಹಾರಿ ವಾಜಪೇಯಿ ಅವರೇ ನಮ್ಮ ಪ್ರಧಾನಿ ಅಭ್ಯರ್ಥಿ ಅಂತ ಅಡ್ವಾಣಿ ಅವರು ಘೋಷಣೆಯನ್ನ ಮಾಡಿಬಿಟ್ರು. ವಿಪರ್ಯಾಸ ಏನಂದ್ರೆ 1995ರಲ್ಲಿ ಅಯೋಧ್ಯೆ ಆಂದೋಲನದ ನಂತರ ತನಗಿದ್ದಂತ ಹಿಂದುತ್ವದ ಅತಿಯಾದ ಲೇಪನದಿಂದಾಗಿ ಅಡ್ವಾಣಿ ತಾನು ಪ್ರಧಾನಿ ಆಗೋದು ಸಾಧ್ಯವಿಲ್ಲ, ಉದಾರಿ ವಾಜಪೇಯಿ ಇದ್ದಾರೆ, ಮಿತ್ರ ಪಕ್ಷಗಳನ್ನ ಸೆಳೆಯೋದು ಸೂಕ್ತ ಅಂತ ಭಾವಿಸಿ ಹಿಂದೆ ಸರಿತಾರೆ. ಅಂದ್ರೆ ಅವರು ನಾನು ಪ್ರಧಾನಿ ಆಗೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ವಾಜಪೇಯಿ ಅವರು ಪ್ರಧಾನಿ ಆಗ್ಲಿ ಅಂತ ಅವರು ನಾನು ಪ್ರಧಾನಿ ಆಗೋದಿಲ್ಲ ಅಂತ ಹೇಳಿ ಹಿಂದೆ ಸರಿತಾರೆ. ಆ ಒಂದು ಸಂದರ್ಭದಲ್ಲಿ ಅಂದ್ರೆ ಇವರು ಪ್ರಧಾನಿ ಆಗ್ಬೇಕು ಅಂತ ಹೇಳಿ ಆಸೆಯನ್ನ ಇಟ್ಕೊಂಡು ಯಾರನ್ನೂ ಕೂಡ ಕೇಳದೆ ಏಕ್ದಮ್ ಅಡ್ವಾಣಿಯವರು ಅವರನ್ನ ಪ್ರಧಾನ ಅಭ್ಯರ್ಥಿ ಅಂತ, ಪ್ರಧಾನಮಂತ್ರಿ ಅಭ್ಯರ್ಥಿ ಆಗೋರು ಅಂತ ಘೋಷಣೆಯನ್ನ ಮಾಡ್ತಾರೆ. ಆದ್ರೆ ವಾಜಪೇಯಿ ಅವರು ಹಿಂದೆ ಸರಿತಾರೆ. ಅದಾದ ನಂತರ ನಾನು ಪ್ರಧಾನಿ ಆಗೋದಕ್ಕೆ ಸಾಧ್ಯ ಇಲ್ಲ, ಇದಕ್ಕೆ ಉದಾರಿ ವಾಜಪೇಯಿ ಇದ್ದರೆ ಮಿತ್ರ ಪಕ್ಷಗಳನ್ನ ಸೆಳೆಯೋದಕ್ಕೆ ಸೂಕ್ತ ಅಂತ ಭಾವಿಸಿ ಹಿಂದೆ ಸರಿತಾರೆ. 2014ರಲ್ಲಿ ನರೇಂದ್ರ ಮೋದಿಯವರು ಅನ್ಕಂಪ್ರೈಸ್ಡ್ ಹಿಂದೂ ನಾಯಕ ಅನ್ನುವ ಕಾರಣದಿಂದಲೇ ದೇಶದ ಪ್ರಧಾನಿ ಕೂಡ ಆಗ್ತಾರೆ. ಅಂದ್ರೆ ಅಡ್ವಾಣಿಯವರು ಪ್ರಧಾನಿ ಆಗ್ಬೇಕು ಅಂತ ಹೇಳಿದಾಗ ಇಲ್ಲ, ನಾನು ಆಗೋದು ಅಷ್ಟು ಸರಿಯಲ್ಲ, ಸೂಕ್ತ ಅಲ್ಲ, ಅದಕ್ಕೇನಿದ್ರು ವಾಜಪೇಯಿ ಅವರು ಪ್ರಧಾನಿ ಆಗ್ಬೇಕು, ಅವರು ಪ್ರಧಾನಿ ಆದ್ರೆ ಪಕ್ಷಗಳನ್ನ ಸೆಳೆಯೋದಕ್ಕೆ ಸೂಕ್ತ ಆಗುತ್ತೆ ಅಂತ ಭಾವಿಸಿ ಅವರು ಹಿಂದೆ ಸರಿತಾರೆ. ಆದ್ರೆ ಆ ಒಂದು ಕಾರಣಕ್ಕೆ ಹಿಂದೆ ಸರಿದು ವಾಜಪೇಯಿ ಅವರಿಗೆ ಅವಕಾಶವನ್ನ ಮಾಡಿಕೊಡ್ತಾರೆ. 2014ರಲ್ಲಿ ಏನಾಗುತ್ತೆ ಅಂದ್ರೆ ನರೇಂದ್ರ ಮೋದಿಯವರು ಹಿಂದೂ ನಾಯಕ ಅನ್ನುವ ಕಾರಣದಿಂದ ದೇಶದ ಪ್ರಧಾನಿ ಕೂಡ ಆಗ್ತಾರೆ. ಇನ್ನು ಭಲೆ ಭೋಜನ ಪ್ರಿಯ ಅಟಲ್ ಅವರು ಎಷ್ಟು ಭಾವುಕ ಅಂದ್ರೆ ಅವ್ರಿಗೆ ಊಟ ತಿಂಡಿ ವಿಚಾರ ಅಂದ್ರೆ ತುಂಬಾ ಇಷ್ಟ. ಆ ತರ ಇದ್ದಂತಹ ವ್ಯಕ್ತಿ ಒಂದಷ್ಟು ಭಾವುಕರು ಕೂಡ ಹೌದು. ಮುತ್ಸದಿ ರಾಜಕಾರಣಿಯೋ ಅಷ್ಟೇ ಭೋಜನ ಪ್ರಿಯ ಕೂಡ ಹೌದು ವಾಜಪೇಯಿ ಅವರು. ಒಮ್ಮೆ ಅಟಲ್ಜಿ ಅವರು ಗ್ಯಾರ್ಲಿಯನ್ನಲ್ಲಿ ಇಳಿದುಕೊಂಡಾಗ, ಆ ಒಂದು ಗ್ಯಾರ್ಲಿಯನ್ನಲ್ಲಿ ಇಳ್ಕೊಂಡಾಗ ಬೆಳಿಗ್ಗೆ ತಿಂಡಿಗೆ ಪೋಹಾ ಇತ್ತಂತೆ. ಆಗ ಅಲ್ಲಿದ್ದ ಆಗಿನ ಜಿಲ್ಲಾ ಅಧ್ಯಕ್ಷ ನರೇಂದ್ರ ಸಿಂಗ್ ತೋಮರ್ ಅವರನ್ನ ಕರೆಸಿದಂತ ಅಟಲ್ಜಿ, ಕ್ಯಾ ತೋಮರ್ ಖುದ್ ರಾಜಪೂತ ಹೂ ಪಾಸ್ಪೋಸ್ ಕಿರ್ಲಾತೆ ಹೂ ಅಂತ ಕೇಳಿ ಪ್ರೀತಿಯಿಂದ ಗದ್ರಿದ್ರಂತೆ. ಒಮ್ಮೆ ಅಟಲ್ ಅವರು ಪ್ರಧಾನಿಯಾಗಿದ್ದಾಗ ಇಂದೋರ್ ಬಿಜೆಪಿ ಅಧಿವೇಶನದಲ್ಲಿ ವಕ್ತಾರ ಸುಷ್ಮಾ ಸ್ವರಾಜ್ ನಾಳೆ ಸಿಹಿ ಮನು ಮಾಲ್ಪೋವಾ ಇದೆ ಅಂತ ಅಂದಿದ್ದು ಪೇಪರಲ್ಲಿ ಬಂದಿತ್ತಂತೆ. ಮರುದಿನ ಅಟಲ್ ಅಡ್ವಾಣಿ ಊಟಕ್ಕೆ ಕುಳಿತುಕೊಂಡ್ರೆ ಮಾಲಪೋವಾ ಇಲ್ಲ. ಕೂಡಲೇ ಪಕ್ಕದಲ್ಲಿದ್ದಂತ ಶಿವರಾಜ್ ಸಿಂಗ್ ಚೌಹಾಣ್ಗೆ ಮಾ ಹಾಯ ಹೂ ದಿಲ್ಲಿ ಸೆ ಮಾಲಾಪೋಟ ಖಾನೆ ಕಹಾ ಹಾಯ್ ಅಂದಾಗ ಕೂಡಲೇ ಅಟಲ್ಜಿಗೆ ಸಿಹಿಯನ್ನ ತರಿಸಿ ಬಡಿಸಿದ್ರಂತೆ. ಒಮ್ಮೆ ಅಟಲ್ಜಿ ಹುಬ್ಬಳ್ಳಿಗೆ ಬಂದಾಗ ಮೇ ತಿಂಗಳು ಒಳ್ಳೆ ಅಪೋಸ್ ಮಾವಿನ ಹಣ್ಣು ಇಲ್ವಾ ಅಂತ ಅನಂತಕುಮಾರ್ ಪ್ರಹ್ಲಾದ್ ಜೋಶಿಯವರನ್ನ ಕೂಡ ಕೇಳಿ ತರಿಸ್ಕೊಂಡಿದ್ರಂತೆ. ಮಾಂಸದ ಊಟ ತುಂಬಾ ಇಷ್ಟಪಡ್ತಾ ಇದ್ದಂತ ಅಟಲ್ಜಿ ಲಹರಿ ಇದ್ದಾಗ ತಾವೇ ಫ್ರಾನ್ಸ್ ಕಿರಿ ತಯಾರನ್ನ ಮಾಡ್ಕೊಡ್ತಾ ಇದ್ರಂತೆ. ತುರ್ತು ಪರಿಸ್ಥಿತಿಯಲ್ಲಿ ಬೆಂಗಳೂರು ಜೈಲ್ ಸೇರಿದಾಗ ಅಟಲ್ ಬಿಹಾರಿ ವಾಜಪೇಯಿ ಅವರೇ ಅನೇಕ ಬಾರಿ ಊಟವನ್ನ ತಯಾರಿಸ್ಕೊಟ್ಟಿದ್ರು ಅಂತ ಅಡ್ವಾಣಿ ಅನೇಕ ಬಾರಿ ಹೇಳ್ಕೊಂಡಿರುವಂತದ್ದು ಕೂಡ ಇದೆ. ಅಂದ್ರೆ ಇವರು ಭೋಜನ ಪ್ರಿಯರು, ಎಷ್ಟು ಇಷ್ಟಪಡ್ತಾ ಇದ್ರು. ಯಾವ್ದಾದ್ರು ಸ್ಥಳಗಳಿಗೆ ಹೋದಾಗ ಅಲ್ಲಿ ಆ ಒಂದು ಸ್ಥಳದ ಯಾವ್ದಿರುತ್ತೆ ಆ ಒಂದು ಸ್ಥಳದ ಫುಡ್ ಅನ್ನ ಕೇಳಿ ತರ್ಸ್ಕೊಳ್ತಾ ಇದ್ರು ಅನ್ನೋದು ಕೂಡ ಎಷ್ಟೊಂದ್ಸಲಿ ಅಡ್ವಾಣಿ ಅವರು ಹೇಳ್ಕೊಂಡಿದ್ದಾರೆ. ಇನ್ನು ಕಾರ್ಯಕರ್ತರಿಗೆ ಬಿಸಿ ಮುಟ್ಟಿಸಿದಂತ ಅಟಲ್ ಕೆಲವೊಂದು ಸಂದರ್ಭದಲ್ಲಿ ಯಾರಾದ್ರೂ ತಪ್ಪು ಮಾಡಿದ್ರೆ ಏನೂ ಕೂಡ ನೋಡದೆ ಏಕದಮ್ ಅವರಿಗೆ ಬಿಸಿಯನ್ನ ಮುಟ್ಟಿಸ್ತಾ ಇದ್ರು ಅಟಲ್ ಅವರು. ಹುಬ್ಬಳ್ಳಿಗೆ ನೈಋತ್ಯ ರೈಲ್ವೆ ಉದ್ಘಾಟನೆಗೆ ಹೋಗಿದ್ದಂತ ಸಂದರ್ಭದಲ್ಲಿ ಅಟಲ್ಜಿ ಜೊತೆಗೆ ಇದ್ದ ಅಂದಿನ ರೈಲ್ವೆ ಸಚಿವ ನಿತೀಶ್ ಕುಮಾರ್, ಏನ್ ಅಟಲ್ಜಿ ಇದು ಸರ್ಕಾರಿ ಕಾರ್ಯಕ್ರಮ, ಎಲ್ಲ ಕಡೆ ಬಿಜೆಪಿ ಧ್ವಜ ಹಚ್ಚಲಾಗಿದೆ ಅಂತ ಬೇಸರವನ್ನ ಹೊರ ಹಾಕಿದ್ರಂತೆ. ಕೊನೆಗೆ ಭಾಷಣ ಮಾಡಿದ ಅಟಲ್ಜಿ, ಟ್ರೈನ್ ಪ್ರವಾಸ ಮಾಡ್ತಾ ಮಾಡ್ತಾ ಅನೇಕ ನಿಲ್ದಾಣಗಳಲ್ಲಿ ನಿಲ್ಲುತ್ತಾ ನಿಲ್ಲುತ್ತಾ ಮುಂದೆ ಹೋಗ್ತಾ ಇರುತ್ತೆ, ಯಾವುದಾದ್ರೂ ನಿಲ್ದಾಣ ಟ್ರೈನ್ ನಂದು ಅಂತ ಬೋರ್ಡ್ ಹಾಕೊಂಡ್ರೆ ಟ್ರೈನ್ ನಿಲ್ದಾಣಕ್ಕೆ ಏನಾದ್ರೂ ಆಗ್ತದಾ ಅಂತ ಆ ಒಂದು ಪಾರ್ಟಿಯ ಕಾರ್ಯಕರ್ತರನ್ನೇ ತರಾಟೆಗೆ ತೆಗೆದುಕೊಂಡಿದ್ರಂತೆ. ಮಂದಿರ ಹೋರಾಟದ ಕಿಚ್ಚು ಹಚ್ಚಿದವರು ಈ 5 ಮಂದಿ ಇಲ್ದಿದ್ರೆ ಇಂದು ಅಯೋಧ್ಯೆಯಲ್ಲಿ ರಾಮ ಮಂದಿರ ಕೂಡ ಎದ್ದು ನಿಲ್ತಾ ಇರಲಿಲ್ಲ ಅನ್ನೋದು ಒಂದಷ್ಟು ಮಧ್ಯ ಮಧ್ಯ ಅವರು ಇದ್ದಂತ ಎಷ್ಟೋ ದಿನದಿಂದ ಕೂಡ ರಾಮ ಮಂದಿರದ ವಿಚಾರ ಬರ್ತಾ ಇತ್ತು. ಆ ಒಂದು ವಿಚಾರವನ್ನ ಆವಾಗವಾಗ ಒಂದಷ್ಟು ಜನ ಚರ್ಚೆನ ಕೂಡ ಮಾಡ್ತಾ ಇರ್ತಾರೆ. ಇನ್ನು ಅನಂತ ಎಡವಟ್ಟು ಅಟಲ್ ಬುದ್ಧಿ ಮಾತು, ಅವರೊಂದಷ್ಟು ಎಡವಟ್ಟುಗಳನ್ನ ಮಾಡ್ಕೊಂಡಾಗ ಅಟಲ್ ಅವರು ಯಾವ ರೀತಿ ತಪ್ಪನ್ನ ಮಾಡಿದಾಗ ಅವರಿಗೆ ತರಾಟೆಗೆ ತಗೊಳ್ತಿದ್ರು, ಹಾಗೆ ಒಂದಷ್ಟು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಎಡವಟ್ಟುಗಳಾದಾಗ ಅವರಿಗೆ ಬುದ್ಧಿ ಮಾತನ್ನು ಕೂಡ ಹೇಳ್ತಾ ಇದ್ರು ಅಟಲ್ ಅವರು. 1998ರಲ್ಲಿ ಅಟಲ್ ಬಿಹಾರಿ ಸರ್ಕಾರದಲ್ಲಿ 39 ವರ್ಷದ ಅನಂತಕುಮಾರ್ಗೆ ವಿಮಾನಯಾನ ಖಾತಾ ಜವಾಬ್ದಾರಿ. ಮೊದಲ ಸಂಪುಟ ಸಭೆ ಮುಗಿದ ಮೇಲೆ ಅನಂತ ಹಿಂಜರಿಕೆಯಿಂದ ಅಟಲ್ಜಿ ಬಳಿ ಹೋದ್ರಂತೆ. ನಾನು ಬರೀ ಸಂಘಟನೆಯನ್ನ ಕೆಲಸವನ್ನ ಮಾಡಿದವನು, ಅಧಿಕಾರವನ್ನ ಎಂದೂ ಕೂಡ ನಡೆಸಿ ನನಗ್ ಗೊತ್ತಿಲ್ಲ. ವಿಮಾನಯಾನ ತುಂಬಾ ತಾಂತ್ರಿಕ ಇಲಾಖೆ ಅಂತ ಇದ್ದಾಗ್ಲೇ ಇವತ್ತು ಸಂಜೆ 3 ಅಧಿಕಾರಿಗಳು ಬರ್ತಾರೆ, ಒಂದು ವಾರ ಬ್ರೀಫಿಂಗ್ ತಗೋ, 100 ದಿನಕ್ಕೆ ನೀನು ಹೊಸ ವಿಮಾನಯಾನವನ್ನ ಪಾಲಿಸ್ತರಬೇಕು ಅಂತ ಟಾಸ್ಕ್ ಅನ್ನ ಕೊಟ್ಟು ಕಳಿಸಿದ್ರಂತೆ ಅಟಲ್ ಅವರು. ಒಂದು ಬಾರಿ ಸ್ಪೀಕರ್ ಆಯ್ಕೆಗಾಗಿ ಅಟಲ್ ನಿವಾಸದಲ್ಲಿ ಅಡ್ವಾಣಿ, ವೆಂಕಯ್ಯ ನಾಯ್ಡು ಜೊತೆಗೆ ಅನಂತಕುಮಾರ್ ಕೂಡ ಇದ್ರಂತೆ. ತೆಲುಗು ದೇಶಂನಿಂದ GMSC Balayogi ಎನ್ನುವ ಹೆಸರು ಫೈನಲ್ ಕೂಡ ಆಯಿತು. ಯಾರು ಕೂಡ ನಾಳೆವರೆಗೆ ಮಾತನಾಡ್ಕೂಡದು ಅಂತ ಅಡ್ವಾಣಿ ತಾಕೀತನ್ನ ಕೂಡ ಮಾಡ್ ಕಳಿಸಿದ್ರಂತೆ. ಹೊರಗೆ ಬಂದ ಅನಂತಕುಮಾರ್ ಕನ್ನಡದ ಪತ್ರಕರ್ತರೊಬ್ಬರ ಬಳಿ ತೆಲುಗು ಮೂಲದವರು ಒಬ್ಬರು ಆಗ್ತಾರೆ ಎಂದಾಗ ಮರುದಿನ ಇಂಡಿಯನ್ ಎಕ್ಸ್ಪ್ರೆಸ್ ಪತ್ರಿಕೆಯಲ್ಲಿ ಬಾಲಯೋಗಿ ಮುಂದಿನ ಸ್ಪೀಕರ್ ಅಂತ ಹೆಡ್ಲೈನ್ ಕೂಡ ಬಂದ್ಬಿಡುತ್ತೆ. ಬೆಳ್ಳಂಬೆಳಿಗ್ಗೆ ಫೋನ್ ಮಾಡಿದಂತ ಅಟಲ್ಜಿ ಅನಂತರನ್ನ ಮನೆಗೆ ಕರೆಸ್ಕೊಂಡು ಕ್ಯಾ ಪಂಡಿತ್ ಜಿ ಕಮಲ್ ಕರ್ ದಿಯಾ ಅಚ್ಚೆ ಪತ್ರಕರ್ತರ್ ನಿಕಲ್ ಆ ಬಂದಾಗ ಅನಂತ್ ಕುಮಾರ್ ಅಳುತ್ತಾ ಅಟಲ್ ಅವರ ಹತ್ರ ಕ್ಷಮೆಯನ್ನ ಕೂಡ ಕೇಳಿದ್ರಂತೆ. ಇದು ಅಟಲ್ ಅವರ ಒಂದಷ್ಟು ಕಿರು ನೋಟ ಅಂತಾನೆ ಹೇಳ್ಬೋದು. ಅವರು ಯಾವ ರೀತಿ ಆಗಿದ್ರು ಪ್ರಧಾನಿ ಆಗಿದ್ದಾಗ, ಸಂಸದರಾಗಿದ್ದಾಗ, ಅಧ್ಯಕ್ಷರಾಗಿದ್ದಾಗ, ಅಂದ್ರೆ ಅವರು ಯಾರನ್ನ ಅತಿ ಹೆಚ್ಚಾಗಿ ನಂಬ್ತಾ ಇದ್ರು, ಅಡ್ವಾಣಿಯವ್ರನ್ನಾಗಿರ್ಬೋದು ಅಥವಾ ಅವರ ಗುರುಗಳಾದಂತಹ ದೀನ್ ದಯಾಳ್ ಅವರನ್ನಾಗಿರ್ಬೋದು, ಯಾವ ರೀತಿಯಾಗಿ ಅಟಲ್ ಅವರನ್ನ ಗುರು ದೀನ್ ದಯಾಳ್ ಅವರು ಪರಿಚಯವನ್ನ ಮಾಡಿಸಿದ್ರು ಹಿಂದಿ ವಿಚಾರವಾಗಿ ಅತಿ ಹೆಚ್ಚಾಗಿ ಯಾವ ಒಂದು ವಿಚಾರಗಳಾಗಿ, ಹಾಗೆ ಅಟಲ್ ಅವರು ಅಡ್ವಾಣಿಯವರನ್ನ ಪರಿಚಯವನ್ನ ಮಾಡಿಸ್ತಾರೆ. ಇಬ್ರು ಕೂಡ ರಾಜಕೀಯ ಪಕ್ಷದಲ್ಲಿ ಎಮ್ಮರವಾಗಿ ಬೆಳೀತಾರೆ. ಅಟಲ್ ಅವರನ್ನ ಇಂದಿಗೂ ಕೂಡ ಯಾರು ಕೂಡ ಅವರನ್ನ ದ್ವೇಷ ಮಾಡುವಂತ ಒಬ್ಬರೇ ಒಬ್ಬರು ವ್ಯಕ್ತಿಗಳು ರಾಜಕಾರಣದಲ್ಲಿಲ್ಲ. ಸಾರ್ವಜನಿಕರಲ್ಲೂ ಅಷ್ಟೇ, ರಾಜಕಾರಣದಲ್ಲೂ ಅಷ್ಟೇ ಅವರನ್ನ ದ್ವೇಷ ಮಾಡುವಂತ ವ್ಯಕ್ತಿಗಳೇ ಇಲ್ಲ. ಹಾಗಾಗಿ ಅವರನ್ನ ಅಜಾತ ಶತ್ರು ಅಂತ ಹೇಳಿ ನಾವು ಕರೆಯೋದು ಅಟಲ್ ಅವರನ್ನ. ಅವರ ಒಂದು ರಾಜಕೀಯ ಒಂದು ಏನಿದೆ ಆ ಒಂದು ನೀತಿಗಳು, ಅವರು ರಾಜಕೀಯವನ್ನ ನಡೆಸಿರುವಂಥದ್ದು, ನಡ್ಸ್ಕೊಟ್ಟಿರುವಂಥದ್ದು, ಅದು ಯಾವಾಗಲೂ ಕೂಡ ಎಲ್ಲರಿಗೂ ಒಂದು ಸ್ಫೂರ್ತಿದಾಯಕ ಆಗುತ್ತೆ. ಇಂದು 100ರ ಸಂಭ್ರಮ ಅದು. ಅದನ್ನು ಯಾವತ್ತೂ ಕೂಡ ಯಾವ ಒಬ್ಬ ರಾಜಕೀಯ ವ್ಯಕ್ತಿ ಕೂಡ ಮರೆಯೋದಿಕ್ಕೆ ಸಾಧ್ಯನೇ ಇಲ್ಲ. ಅದು ಯಾವಾಗಲೂ ಕೂಡ ಎಲ್ಲರಿಗೂ ಚಿರಪರಿಚಿತವಾಗಿರುತ್ತೆ. ಅವರ ಒಂದು ರಾಜಕೀಯ ನಡೆಗಳನ್ನಾಗಿರ್ಬೋದು, ನುಡಿಗಳನ್ನಾಗಿರ್ಬೋದು, ಪ್ರತಿಯೊಬ್ಬರು ಕೂಡ ಅಳವಡಿಸ್ಕೊಂಡ್ರೆ ಇನ್ನೂ ಎಷ್ಟೋ ಸುಧಾರಣೆಗಳನ್ನ ನಮ್ಮ ರಾಜಕೀಯದಲ್ಲಿ ತರ್ಬೋದು. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ ಸುದ್ದಿ. ಮತ್ತೆ ಮತ್ತೊಂದು ವಿಶೇಷವಾದಂತಹ ಸುದ್ದಿಯೊಂದಿಗೆ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.